ಮಲೆನಾಡ ಮಾತುಕತೆಗೆ ಸ್ವಾಗತ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಭಾದ್ರಪದ ಮಾಸದ ಅಷ್ಟಮಿಯ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತೇವೆ. ಕೃಷ್ಣ ಎಂದ ಕೂಡಲೇ ನೆನಪಿಗೆ ಬರುವುದು ಬೆಣ್ಣೆ. ಬೆಣ್ಣೆ ಜೊತೆಗಿನ ಕೃಷ್ಣನ ನಂಟನ್ನು ಬಾಲ್ಯದ ದಿನಗಳಲ್ಲಿ ನಾವು ಅವನ ಆಟ ತುಂಟಾಟಗಳಲ್ಲಿ ಕಾಣಬಹುದು. ಅದೇ ರೀತಿ ಅವಲಕ್ಕಿ, ಅವಲಕ್ಕಿ ಎಂದ ಕೂಡಲೇ ನೆನಪಿಗೆ ಬರುವುದು ಕೃಷ್ಣ ಸುಧಾಮರ ಪವಿತ್ರವಾದ ಸ್ನೇಹ. ತುಳಸಿ ರತ್ನರೂಪೇಣ ಹೇಮರೂಪೇಣ ಮಂಜರಿ ಚೇದಿತಂ ತವ ಪತ್ರಂ ಮಮ ದೋಷೋ ನ ವಿದ್ಯತೆ ಅನ್ನೋ ಹಾಗೆ ಶ್ರೀಕೃಷ್ಣನಿಗೆ ಅತ್ಯುತ್ತಮ ಶ್ರೇಷ್ಠವಾದ್ದು ತುಳಸಿ. ಈ ತುಳಸಿ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು.
अधरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं।
ಕೃಷ್ಣನ ಕೊಳಲನಾದಕ್ಕೆ ತಲೆದೂಗದ ಗೋವುಗಳೇ ಇಲ್ಲ. ಕೃಷ್ಣನಿಗೂ ಗೋವುಗಳಿಗೂ ಎಲ್ಲಿಲ್ಲದ ನಂಟು.
वेणुर्मधुरो रेणुर्मधुरः पाणिर्मधुरः पादं मधुरं नृत्यं मधुरं सख्यं मधुरं मधुराधिपतेरखिलं मधुरम्। गीतं मधुरं पीतं मधुरं भुक्तं मधुरं सुप्तं मधुरं रूपं मधुरं तिलकं मधुरं मधुराधिपतेरखिलं मधुरम्।
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.